ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಇದನ್ನ ಆರನೇ ತರಗತಿ ಕನ್ನಡ ಗದ್ಯ ಭಾಗ ದೊಡ್ಡವರ ದಾರಿ, ಮೊದಲನೇ ಪಾಠ ದೊಡ್ಡವರ ದಾರಿ. ಈ ಒಂದು ದೊಡ್ಡವರ ದಾರಿಯಲ್ಲಿರ್ತಕ್ಕಂಥ ಪಾಠದ ಅಭ್ಯಾಸಗಳನ್ನ ನೋಡ್ತಾ ಹೋಗೋಣ. ಈ ಒಂದು ಪಾಠವನ್ನು ಯಾರು ಬರೆದಿದ್ದಾರೆ ಅಂತಂದ್ರೆ ಬೇಗೂರು ರಮೇಶ್ ಅವರು ಬರೆದಿದ್ದಾರೆ, ಸರಿನಾ? ಬೇಗೂರು ರಮೇಶ್ ಅವರು ಬರೆದಿದ್ದಾರೆ. ಹಾಗಾದರೆ ಈ ಪಾಠದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ನನ್ನ ಚಾನಲ್ ಮೊದಲನೇ ಸಾರಿ ನೋಡ್ತಾ ಇದ್ದೀರಾ, ಕೆಂಪು ಬಟ್ಟಿರ್ತಾ ಸಬ್ಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ, ಪಕ್ಕದ ಗಂಟೆ ಐಕನನ್ನು ಕ್ಲಿಕ್ ಮಾಡಿ. ಆಗ ನಾನು ತೆಗೆತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ಬರಲು ಸಾಧ್ಯ. ಪಕ್ಕದಲ್ಲಿಂದ ಗಂಟೆ ಐಕನನ್ನು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಸರಿನಾ? ಆಗ ನಾನು ತೆಗಿತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಲೈಕ್ ಮಾಡೋಕೆ ನನಗೆ ಜೋಶ್ ಮತ್ತು ಹುಮ್ಮಸ್ಸು ಸಿಗುತ್ತೆ, ಇನ್ನೊಂದು ವಿಡಿಯೋ ತೆಗಿಲ್ಲ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋ ಇಷ್ಟವಾಯ್ತಾ ನಿಮ್ಮ ಸ್ನೇಹಿತರಿಗೂ ಹಂಚಿ ಅಥವಾ ಶೇರ್ ಮಾಡಿ, ಅವ್ರಿಗೂ ಈ ವಿಷಯ ತಿಳಿಯುತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಒಂದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ, ಸರಿನಾ? ಇಲ್ಲಿ ಅಭ್ಯಾಸಗಳಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಆ ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತವಾದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ ಅಂತಿದೆ. ಸರಿ, ಇಲ್ಲಿ ನೋಡಿ, ಇಲ್ಲಿ ಆವರಣದಲ್ಲಿ ಇಲ್ಲಿ ಒಂದು ಆವರಣದಲ್ಲಿ ಈ ಪದಗಳು ಕೊಟ್ಟಿದ್ದಾನೆ. ಈ ಪದಗಳು ಯಾವ್ದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಅಂತೇಳಿ ಇಲ್ಲಿ ಬರಿತಾ ಹೋಗ್ಬೇಕು. ಮೊದಲನೇದಲ್ಲಿ ಏನ್ ಕೊಟ್ಟಿದ್ದಾನೆ ನೋಡಿ, ಪಾಲಿಶ್, ಕಾಸು, ಕಾಗದದ ಚೂರು, ತಪ್ಪಿನ ತಪ್ಪಿನ ಮತ್ತು ದಾರಿ ಅಂತಕ್ಕಂಥದ್ದು. ಹಾಗಾದ್ರೆ ಮೊದಲನೇ ಪ್ರಶ್ನೆ ನೋಡುವ. ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕು ಎಂದೆನಿಸಿತು ಅಂದ್ರೆ ಏನ ಅದಕ್ಕೆ ಉತ್ತರ ತಪ್ಪಿನ ಅಂತಕ್ಕಂಥ ಒಂದು ಉತ್ತರ ಸಿಗುತ್ತೆ. ಓಕೆನಾ? ಅದು ಕರೆಕ್ಟ್ ಆಗಿರ್ತಕ್ಕಂಥದ್ದು. ಈ ಪಾಠದ ವಿವರಣೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಮುಂದೆ ಕೂಡ ನಾವು ಪ್ರಶ್ನೆಗಳು ಒಂದು ನೋಡೋಕಲಕ ನಿಮಗೆ ಎಲ್ಲ ವಿವರಣೆ ಗೊತ್ತಾಗ್ತಾ ಹೋಗುತ್ತೆ. ರೈಟ್, ಎರಡನೇ, ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಡ್ಯಾಶ್ ಕೊಟ್ಟರು. ಅಷ್ಟಷ್ಟು ಏನು ಕೊಟ್ಟರು ಅಂದ್ರೆ ಏನ ಕಾಸು ಅಂತಕ್ಕಂಥ, ಮಕ್ಕಳಿಗೆ ಕಾಸು ಕೊಡ್ತಾರಲ್ವಾ, ರೈಟ್, ಕಾಸು ಕೊಟ್ಟು. ಅದಾನಂತರ ಮೂರನೇದು, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಡ್ಯಾಶ್ ಕಂಡುಕೊಂಡರು. ಏನ್ ಕಂಡುಕೊಂಡ್ರು ಅಂದ್ರೆ ದಾರಿ. ರೈಟ್, ಇಲ್ಲಿ ದಾರಿ ಅಂತಕ್ಕಂಥದ್ದು, ದಾರಿ ಕಂಡುಕೊಂಡರು ಅಂತೇಳಿ. ನಾಲ್ಕನೇದು, ಒಂದಿಬ್ಬರು ಡ್ಯಾಶ್ ಹಾಕಿಸಿಕೊಂಡು ಆಯಿತು. ಅಂದ್ರೆ ಇನ್ನು ಏನು ಹಾಕಿಸ್ಕೊಂಡಿದ್ರೆ ಪಾಲಿಶ್ ಹಾಕಿಸ್ಕೊಂಡು ಬಿಟ್ಟಿದ್ರು ಅವಲೇ, ಪಾಲಿಶ್ ಅಂತಕ್ಕಂಥದ್ದು. ಓಕೆ, ರೈಟ್, ಮುಂದೇನಿದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಆ ಇದೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತಿದೆ. ಇಲ್ಲಿ ಪದಗಳು ಕೊಟ್ಟಿದ್ದಾರೆ, ಇದಕ್ಕೆ ಸ್ವಂತ ವಾಕ್ಯ ಬರಿಬೇಕಂತ ನೋಡಿ. ಮೊದಲನೇದಾಗಿ ರಾಷ್ಟ್ರಪತಿ, ಎರಡನೇದು ಕಾಸು, ಮೂರನೇದು ಶಿಸ್ತು, ನಾಲ್ಕನೇದು ದಾರಿ ಕೊಟ್ಟಿದ್ದಾರೆ. ನಾನಿಲ್ಲಿ ನನ್ನ ಸ್ವಂತ ವಾಕ್ಯಗಳು ಬರಿತಾ ಹೋಗಿದ್ದೀನಿ, ನೀವು ನಿಮ್ಮ ಸ್ವಂತ ವಾಕ್ಯನ ಬರೀಲಿಕ್ಕೆ ಪ್ರಯತ್ನ ಪಡಿ. ಮೊದಲನೇದು ರಾಷ್ಟ್ರಪತಿ. ನಾನು ರಾಷ್ಟ್ರಪತಿಯಾದರೆ ನ್ಯಾಯದ ಕೆಲಸ ಮಾಡುವೆ ಅಂತಕ್ಕಂಥದ್ದು. ಇಲ್ಲಿ ರಾಷ್ಟ್ರಪತಿ ಅಂತಕ್ಕಂಥದ್ದು ಈ ವಾಕ್ಯದಲ್ಲಿ ಬರ ಬಳಸಿದ್ದೇನೆ. ಓಕೆ, ಎರಡನೇದು ಕಾಸು. ಕಾಸು ಪ್ರತಿ ಮನುಷ್ಯನಿಗೆ ಮುಖ್ಯವಾಗಿದೆ. ಕಾಸು ಅಂತಕ್ಕಂಥದ್ದು ಎಲ್ಲರಿಗೂ ಬೇಕು, ಹೌದಾ? ಇಲ್ಲಿ ಅದನ್ನೇ ಕಾಸು ಅಂತಕ್ಕಂಥ ಪದವನ್ನು ಇಲ್ಲಿ ಬಳಸಿದೆ ನೋಡಿ. ನೀವು ನಿಮ್ಮದೇ ಆಗಿರ್ತಕ್ಕಂಥ ವಾಕ್ಯದಲ್ಲಿ ಕಾಸು ಅಂತಕ್ಕಂಥದ್ದು ಬಳಸ್ತಾ ಹೋಗಿ. ರೈಟ್, ಮೂರನೇದು ಶಿಸ್ತು.
ಅದು ನೋಡಿ, ನಾವು ನಮ್ಮ ಜೀವನವನ್ನು ಶಿಸ್ತುಬದ್ಧವಾಗಿ ರೂಪಿಸಿಕೊಳ್ಳಬೇಕು ಅಂತಕ್ಕಂಥದ್ದು. ಶಿಸ್ತು ಅಂತಕ್ಕಂಥದ್ದು ಇಲ್ಲಿ ಬಳಸ್ತಾ ಹೋಗಿದೆ. ಓಕೆ, ನಾಲ್ಕನೇದು ದಾರಿ. ಓಕೆ, ನಮ್ಮ ವಿದ್ಯಾರ್ಥಿಯ ಜೀವನದಲ್ಲಿ ದಾರಿ ತಪ್ಪಬಾರ್ದು ಅಂತೇಳಿ. ಓಕೆ ನಮ್ಮ ಮಕ್ಕಳೇ, ರೈಟ್, ಮುಂದೇನಿದೆ ನೋಡ್ತಾ ಹೋಗೋಣ. ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕವಿ ಕೃತಿ ಪರಿಚಯವನ್ನು ತಿಳ್ಕೊಳ್ಳೋಣ. ಯಾರು ಈ ಒಂದು ಪಾಠವನ್ನು ಬರೆದಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಶಾರ್ಟ್ ಆಗಿ ನಾನು ಹೇಳ್ತಾ ಹೋಗ್ತೇನೆ. ಓಕೆನಾ? ಕವಿ ಯಾರಂದ್ರಿಗಿನ ಬೇಗೋ ರಮೇಶ್ ಅವರು ಈ ಒಂದು ಪಾಠವನ್ನು ರಚಿಸಿದ್ದಾರೆ. ಅವರ ಜನನ ಎಲ್ಲಿ ಹುಟ್ಟಿದರು ಅಂದ್ರಿಗಿನ ಹತ್ತೊಂಬತ್ತು ನೂರ ನಲವತ್ತೈದರ ಆಗಸ್ಟ್ ಇಪ್ಪತ್ತೆರಡರಂದು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮದಲ್ಲಿ ಜನಿಸಿದರು. ದೊಡ್ಡ ಹನಸೊಗೆ ಅಂತಕ್ಕಂಥದ್ದು, ಸೋಗೆ ಅಂತಕ್ಕಂಥದ್ದು. ಓಕೆ ರೈಟ್, ಕೃತಿ ಯಾವ ಕೃತಿಗಳನ್ನು ಬರೆದಿದ್ದಾರೆ ಅಂತಂದ್ರೆ ನಾ ಇಲ್ಲಿ ನೋಡಿ, ಇಲ್ಲಿ ವಿಶ್ವವಿಖ್ಯಾತ ಮಹಿಳೆಯರು ಅಂತಕ್ಕಂಥದ್ದು, ಎರಡನೇದು ನಮ್ಮ ಗಮಕಿಗಳು ಅಂತಕ್ಕಂಥದ್ದು, ಕನ್ನಡ ಕವಿರತ್ನತ್ರಯರು ಅಂತೇಳಿ, ಇಲ್ಲಿ ನಾಲ್ಕನೇದು ವಿಜ್ಞಾನಿಗಳ ಹಾಗೂ ದೇಶಭಕ್ತರ ಜೀವನ ಚರಿತ್ರೆಗಳು ಇವರ ಗಮನಾರ್ಹ ಕೃತಿಗಳು. ಓಕೆನಾ? ಗಮನಾರ್ಹ ಯಾವ್ಯಾವ ಅಂದ್ರೆ ವಿಜ್ಞಾನಿಗಳ ಮತ್ತು ದೇಶಭಕ್ತರ ಜೀವನ ಚರಿತ್ರೆಗಳು ಅತ್ಯಂತ ಅದ್ಭುತವಾಗಿ ರಚಿಸಿದಾರಂತೆ. ರೈಟ್, ಅದೇ ರೀತಿಯಾಗಿ ವಚನ ಸಂಕಲನ, ಇವರೊಂದು ವಚನ ಸಂಕಲನ ಬರೆದಿದ್ದಾರೆ. ಯಾವುದು ಅಂದ್ರೆ ಶಾಂತಿಪ್ರಿಯ ಅಂಕಿತದಲ್ಲಿ ಆರುನೂರು ವಚನಗಳ ಸಂಕಲನ ವಚನ ಸಾಗರ ಕೃತಿಯಲ್ಲಿ ಕೃತಿಯನ್ನು ರಚಿಸಿದ್ದಾರೆ. ಇವರು ಶಾಂತಿಪ್ರಿಯ ಅಂತಕ್ಕಂಥ ಅಂಕಿತ, ಇವು ಬಸವಣ್ಣರಿಗೆ ಕೂಡಲ ಸಂಗಮ ಹೇಗೋ ಅದೇ ರೀತಿ ಇವರು ವಚನ ಅಂಕಿತ ಯಾವ್ದು ಅಂದ್ರೆ ಶಾಂತಿಪ್ರಿಯ ಅಂತಕ್ಕಂಥದ್ದು ಆರ್ನೂರು ವಚನಗಳನ್ನು ಬರೆದಿದ್ದಾರಂತೆ. ಅದೇ ರೀತಿ ವಚನ ಸಾಗರ ಅಂತಕ್ಕಂಥ ಕೃತಿಯಲ್ಲಿ ಇವೆಲ್ಲವನ್ನು ನೋಡ್ತಾ ಹೋಗ್ಬೋದು. ರೈಟ್, ಪ್ರಶಸ್ತಿಗಳು ಯಾವ್ಯಾವ ಬಂದಿದ್ದಾವೆ ಇವರಿಗೆ ಅಂದ್ರೆ ವಚನ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರ್ ಎಂ ವಿ ನವರತ್ನ ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ರಾಜ್ಯ ಪ್ರಶಸ್ತಿ, ಇವೆಲ್ಲ ಪ್ರಶಸ್ತಿಗಳು ಬಂದಿದ್ದಾವೆ. ಆಯ್ಕೆ, ಈ ಒಂದು ಪಾಠವನ್ನು ಯಾವುದರಿಂದ ಆಯ್ಕೆ ಮಾಡಿಕೊಂಡಿದ್ದೀವಿ? ದೊಡ್ಡವರ ದಾರಿ ಪಾಠವನ್ನು ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಅಂತಕ್ಕಂಥ ಒಂದು ಕೃತಿಯಿಂದ ಈ ಒಂದು ಘಟನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದೇ ದೊಡ್ಡವರ ದಾರಿ ಪಾಠ ಅಂತೇಳಿ. ಓಕೆ ರೈಟ್, ಹಾಗೆ ಮುಂದಿನ ಭಾಗ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಇದೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತಿದೆ. ಓಕೆನಾ? ಈ ಒಂದೊಂದಾಗಿ ನಾನು ಇಲ್ಲಿ ಉತ್ತರಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ರು? ಅವ್ರು ಯಾರ ಸೇವಕ ಅಂತ ಹೇಳ್ಕೊತಿದ್ರು ಅಂದ್ರೆಗಿನ ಉತ್ತರ, ರಾಜೇಂದ್ರ ಪ್ರಸಾದರು ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ರು. ಓಕೆ, ಎರಡನೇದು, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಏನ್ ಕೊಟ್ಟರು ಹರಿದಿರ್ತಕ್ಕಂಥ ಪುಸ್ತಕ ಮಕ್ಕಳಿಗೆ ಏನಂತ ಕೊಟ್ಟರು ಅಂದ್ರೆಗಿನ ಪುಸ್ತಕ ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸನ್ನು ಕೊಟ್ಟರು, ಕಾಸು ಕೊಟ್ಟರಂತ ಅವರಿಗೆ. ಓಕೆನಾ? ಮೂರನೇದು, ಯಾವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು? ಯಾವುದು ಒಳ್ಳೆಯ ಅಭ್ಯಾಸ ಅಲ್ಲ ಅಂತಂದ್ರು ಮಕ್ಕಳಿಗೆ ಅಂತಂದ್ರೆ ಉತ್ತರ ನೋಡಿ, ಪ್ರಸಾದರು ಮಕ್ಕಳಿಗೆ ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಹೇಳಿದರು. ಓಕೆನಾ? ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ, ಜಾಮಿಯಾ ಮಿಲಿಯಾ ಎಲ್ಲಿದೆ ಅಂದ್ರೆ ಜಾಮಿಯಾ ಮಿಲಿಯಾ ದೆಹಲಿಯಲ್ಲಿದೆ. ಇದೆಲ್ಲಿದೆ? ಜಾಮಿಯಾ ಮಿಲಿಯಾ ದೆಹಲಿಯಲ್ಲಿದೆ. ಸರಿನಾ?
ಐದನೇದು, ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಯಾವ ವೇಷ ಹಾಕಿಕೊಂಡ್ರು ಅಂದ್ರೆ ಏನ? ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಬೂಟ್ ಪಾಲಿಶ್ ಹಾಕುವನ ವೇಷ ಹಾಕಿದರು. ನೋಡಿ, ಓಕೆ ಮಕ್ಕಳೇ, ರೈಟ್. ಹಾಗಾದ್ರೆ ಮುಂದಿನ ಒಂದು ಅಭ್ಯಾಸ ಏನಿದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈ ಅಂತಿದೆ. ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಈ ಕೆಳಗೆ ವಾಕ್ಯಗಳು ಕೊಟ್ಟಿದ್ದಾರೆ, ಯಾರು ಯಾರು ಹೇಳಿದರು ಅಂತಕ್ಕಂಥದ್ದು. ಮೊದಲನೇದು ನೋಡಿ, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ ಅಂತೇಳಿ ಯಾರು ಹೇಳಿದ್ರು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ ಅಂತ ಯಾರು ಹೇಳಿದ್ರು ನೋಡಿ. ಈ ವಾಕ್ಯವನ್ನು ಬೇಗೋ ರಮೇಶ್ ರಚಿಸಿರುವ ದೊಡ್ಡವರ ದಾರಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಮೊದಲನೇ ಈ ರೀತಿಯಾಗಿ ಬರಿಬೇಕು, ಓಕೆನಾ? ಅದಾದ ನಂತರ ಈ ಮಾತನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ಹೇಳಿದರು ಅಂತಕ್ಕಂಥದ್ದು. ಅದಾದ ನಂತರ ಯಾವ ಸಂದರ್ಭದಲ್ಲಿ ಹೇಳಿದರು ಅಂತಕ್ಕಂಥ ಸಂದರ್ಭ ಅಂತೇಳಿ ನಾವು ಬರೆದು ಇಲ್ಲಿ ವಿವರಣೆ ಕೊಡ್ತಾ ಹೋಗ್ಬೇಕು. ಮಕ್ಕಳು ಡಾಕ್ಟರ್ ರಾಜೇಂದ್ರ ಪ್ರಸಾದರ ಕೋಣೆಯಲ್ಲಿದ್ದ ಪುಸ್ತಕದ ಪುಟಗಳನ್ನು ಹರಿದು ಚಲ್ಲಾಪಿಲ್ಲಿ ಮಾಡಿದರು. ಓಕೆ, ಅದನ್ನು ನೋಡಿದ ರಾಜೇಂದ್ರ ಪ್ರಸಾದರು ಮಕ್ಕಳನ್ನು ಕರೆದು ಅವರಿಗೆ ಪುಸ್ತಕದ ಮಹತ್ವದ ಕುರಿತು ತಿಳಿಸುತ್ತಾ ಈ ಮಾತನ್ನು ಹೇಳಿದರು. ಸರಿನಾ? ಎರಡನೇ ನೋಡಿ, ತಾತ, ನಾವು ಇನ್ನೂ ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ. ಓಕೆನಾ? ನೋಡಿ, ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಯಾರು ಹೇಳಿದರು ಅಂತಕ್ಕಂಥದ್ದು ಈ ಮಾತನ್ನು ಹೇಳಬೇಕು. ಮೊದಲೇನು ಬರಿಬೇಕು ಅಂತ ಹೇಳಿದೆ ನಾನು. ಈ ವಾಕ್ಯವನ್ನು ಬೇಗೋ ರಮೇಶ್ ರಚಿಸಿರುವ ರಚಿಸಿರುವ ದೊಡ್ಡವರ ದಾರಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಮತ್ತೆ ನೋಡಿ, ಈ ಮಾತು ಈ ಮಾತನ್ನು ಈ ಮಾತು ಅಂತೇಳಿ, ಓಕೆನಾ? ಈ ಮಾತನ್ನು ಮಕ್ಕಳು ಡಾಕ್ಟರ್ ರಾಜೇಂದ್ರ ಪ್ರಸಾದರಿಗೆ ಹೇಳಿದರು. ಓಕೆನಾ? ಈ ಮಾತು ಮಕ್ಕಳು ಹೇಳಿದ್ರು ಯಾರಿಗೆ ಅಂದರೆ ರಾಜೇಂದ್ರ ಪ್ರಸಾದರಿಗೆ. ಹಾಗಾದ್ರೆ ಸಂದರ್ಭ ಯಾವ ಒಂದು ಸಂದರ್ಭ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ನೋಡಿ, ಮಕ್ಕಳು ಪುಸ್ತಕ ಪುಟಗಳನ್ನು ಹರಿದಾಗ ರಾಜೇಂದ್ರರು ಮಕ್ಕಳಿಗೆ ಪುಸ್ತಕದ ಮಹತ್ವವನ್ನು ತಿಳಿಸಿದರು. ಆಗ ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಿ ಈ ಮೇಲಿನ ಮಾತನ್ನು ಹೇಳಿದರು. ಸರಿನಾ? ಮುಂದಿನದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಹೂ ಇದೆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಿದೆ. ಸರಿ, ಹಾಗಾದ್ರೆ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದರು ವ್ಯಕ್ತಿತ್ವ ಎಂಥದ್ದು ವಿವರಿಸಿ ಅಂತಿದೆ. ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತ ವಿವರಿಸಿ ಅಂತಂದಾಗ ನೋಡಿ, ಇಲ್ಲಿ ಮೊದಲನೇದಾಗಿ ಬರೀ, ರಾಜೇಂದ್ರ ಪ್ರಸಾದರು ಭಾರತದ ರಾಷ್ಟ್ರಪತಿಗಳಾಗಿದ್ದರೂ ಸಹ ಸರಳ ಜೀವನ ನಡೆಸಿದರು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ತಮ್ಮ ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಪ್ರಸಾದರು ಭಾರೀ ಮಹತ್ವ ನೀಡುತ್ತಿದ್ದರು. ಅವರು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು.
ಓಕೆನಾ ಮಕ್ಕಳೇ, ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಚೆನ್ನಾಗಿ. ಓಕೆನಾ? ರೈಟ್. ಎರಡನೇ ಪ್ರಶ್ನೆ ನೋಡಿ. ಇಲ್ಲಿ ಎರಡನೇ ಪ್ರಶ್ನೆ ನೋಡಿದ್ರೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು ವಿವರಿಸಿ ಅಂತಿದೆ. ಹಾಗೆ ಏನು ಮಾಡಿದ್ರು ನೋಡ್ತಾ ಹೋಗೋಣ. ಡಾಕ್ಟರ್ ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಶುಚಿ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಬೂಟುಗಳನ್ನು ಚೆನ್ನಾಗಿ ಪಾಲಿಶ್ ಮಾಡಿಕೊಂಡು ಬರಬೇಕು ಎಂದು ಹೇಳಿದರು. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಅವರು ಹೇಳಿದ್ದನ್ನು ಸರಿಯಾಗಿ ಪಾಲಿಸಲಿಲ್ಲ. ಇದರಿಂದಾಗಿ ಹುಸೇನರು ವಿದ್ಯಾರ್ಥಿಗೆ ಬುದ್ಧಿ ಕಲಿಸಬೇಕು ಎಂದು ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶದ್ವಾರದಲ್ಲಿ ಜಾಕೀರ್ ಹುಸೇನರು ಒನ್ ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದರು ಕುಳಿತಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. ಅವರು ಕುಳಿತಿದ್ದ ದೃಶ್ಯವನ್ನು ಕಂಡು ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿ ಪ್ರತಿದಿನ ಬೂಟುಗಳನ್ನು ಪಾಲಿಶ್ ಮಾಡಿಕೊಂಡು ಬರಲಾರಂಭಿಸಿದರು ಅಂತಕ್ಕಂಥದ್ದು. ಓಕೆನಾ? ಮುಂದೇನೆಂದು ನೋಡ್ತಾ ಹೋಗೋಣ. ಇಲ್ಲಿ ಊ ಅಂತಿದೆ, ವಚನ ಬದಲಿಸಿ ಬರೆಯಿರಿ ಅಂತಿದೆ. ವಚನ ಬದಲಿಸಿ ಬರಿಬೇಕಂತ. ಇಲ್ಲಿ ನೋಡಿ, ಮೊದಲನೇದಾಗಿ ಗಿಡ, ತಮ್ಮಂದಿರು, ಪತ್ರಗಳು, ಮಗು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಏಕವಚನ ಬಹುವಚನ ಅಂತೇಳಿ, ಹೌದಿಲ್ಲ? ಒಂದಿದ್ರೆ ಏಕವಚನ, ಇದೇ ಎರಡು ಪೆನ್ಸಿಲ್ ಅಥವಾ ಎರಡು ಪೆನ್ನುಗಳಿದ್ದು ಅಂತ ಒಂದಿದ್ರೆ ಪೆನ್ನು ಅಂತ ಕರಿತೀವಿ, ಎರಡಿದ್ರೆ ಪೆನ್ನುಗಳು ಅಂತ ಕರಿತೀವಿ. ಇದು ಒಂದಿದ್ರೆ ಏಕವಚನ ಅಂತೇಳಿ, ಒಂದಕ್ಕಿಂತ ಅದಕ್ಕಿದ್ರೆ ಬಹುವಚನ ಅಂತೇಳಿ, ಸರಿನಾ? ಹಾಗಾದ್ರೆ ಇಲ್ಲಿ ಇದೇ ಕೊಟ್ಟಿದ್ದಾರೆ, ಗಿಡ ಇದೆ, ಒಂದು ಗಿಡ ಇದ್ದಕ್ಕೆ ಒಂದು ನಾವು ಗಿಡ ಅಂತ ಕರಿತೀವಿ, ಬಹಳ ಇದ್ರೆ ಗಿಡಗಳು ಅಂತ ಕರಿತೇವೆ, ಹೌದಾ? ಇಲ್ಲಿ ತಮ್ಮಂದಿರು ಅಂದ್ರೆ ಇದು ಚಾ ಅನೇಕ ಮಂದಿ, ಒಂದು ಇಬ್ಬರು ಮೂವರು ತಮ್ಮಂದಿರು ತಮ್ಮಂದಿರು ಅಂತ ಹೇಳ್ತಾರೆ. ಆದ್ರೆ ಒಬ್ಬತ್ತೆ ಇದ್ನಂದ್ರೆ ನಾವು ತಮ್ಮ ಅಂತ ಕರಿತೇವೆ, ಓಕೆನಾ? ಮೂರನೇದು ಪತ್ರಗಳು. ಇಲ್ಲಿ ಪತ್ರಗಳು ಅನೇಕ ಇರ್ತವೆ, ಲೆಟರ್ಗಳು ಇರ್ತವೆ. ಲೆಟರ್ಗಳು ಲೆಟರ್ ಅಂದ್ರೆ ಪತ್ರಗಳು ಅಂತ ಕರಿತೇವೆ ಕನ್ನಡದಲ್ಲಿ. ಅದೇ ರೀತಿಗೆ ನಾವು ಒಂದೇ ಒಂದು ಇದ್ರೆ ನಾವು ಪತ್ರ ಅಂತ ಕರಿತೇವೆ, ಓಕೆನಾ? ಮಗು ಒಂದೇ ತನಕ ಮಗು ಅಂತ ಕರಿತೇವೆ, ಬಹಳ ಇದ್ರೆ ಒಂದಕ್ಕಿಂತ ಅಧಿಕ ಮಂದಿ ಇದ್ರೆ ಮಕ್ಕಳು ಅಂತ ಕರಿತೇವೆ. ಓಕೆ, ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ರು ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ ಅಂತಿದೆ. ಅವನು ಅಂತಿದೆ, ಇವಳು ಅಂತಿದೆ, ಗೌಡತಿ ಅಂತಿದೆ, ಶರಣ ಅಂತಿದೆ. ಮುಂದೆ ಏನಿದೆ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಮೊದಲನೇದು ಅವನು ಅಂತಿದೆ. ಅವನು ಅಂದ್ರೆ ಇಲ್ಲಿ ಲಿಂಗ ಬದಲಿಸಿ ಬರಬೇಕು. ಅವನು ಅಂದ್ರೆ ಅವಳು, ಓಕೆನಾ? ಇಲ್ಲಿ ನೋಡಿ, ಇವಳು ಅಂತಿದೆ. ಇವಳು ಅಂದ್ರೆ ಏನ? ಇವನು ಅಂತಕ್ಕಂಥದ್ದು. ಓಕೆ, ಅದ ನಂತರ ಗೌಡತಿ, ಗೌಡತಿ ಇದ್ದಿದ್ದು ಗೌಡ ಅಂತಕ್ಕಂಥದ್ದಾಗುತ್ತೆ, ಲಿಂಗ ಬದಲಾಯ್ತು. ಓಕೆನಾ? ಇಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ ಅಂತಕ್ಕಂಥದ್ದು ನಿಮಗೆ ಹೇಳ್ತಾ ಹೋಗ್ತೇನೆ ಮುಂದಕ್ಕೆ. ಓಕೆ, ಶರಣ ಅಂದ್ರೆಗಿನ ಶರಣೆ ಅಂತಕ್ಕಂಥ, ಹೆಣ್ಮಕ್ಳಿಗೆ ನಾವು ಶರಣೆ ಅಂತ ಕರಿತೇವೆ. ಓಕೆ, ರೈಟ್. ಹಾಗಾದ್ರೆ ಮುಂದೆ ಏನಿದೆ ನೋಡ್ತಾ ಹೋಗೋಣ.
ಎ ಕೆಳಗಿನವುಗಳಿಗೆ ನಾಲ್ಕು ಉದಾಹರಣೆಗಳನ್ನು ಕೊಡಿರಿ ಅಂತಿದೆ. ಓಕೆ, ನಾಲ್ಕು ನಾಲ್ಕು ಉದಾಹರಣೆ ಕೊಡ್ಬೇಕಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇ ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ ಅಂತಿದೆ. ರೈಟ್, ಅನ್ವರ್ಥನಾಮ ಅಂದ್ರೆ ಏನು? ಇಲ್ಲಿ ಉದಾಹರಣೆ ನೋಡ್ತಾ ಇದೀವಿ ನೋಡಿ. ಅನ್ವರ್ಥನಾಮಕ್ಕೆ ಶಿಕ್ಷಕ, ವೈದ್ಯ, ಪುರೋಹಿತ, ವಿದ್ಯಾರ್ಥಿ, ಪೊಲೀಸ್, ಹೀಗೆ ವೃತ್ತಿಗಳು ಯಾವಿರ್ತಾವೆ ಅವೆಲ್ಲವೂ ಕೂಡ ಇಲ್ಲಿ ಬರಿತಾ ಹೋಗ್ಬೋದು. ರೈಟ್, ಅದಾನಂತರ ಎರಡನೇದು ರೂಢನಾಮ. ರೂಢನಾಮ ಅಂದ್ರೆ ನಾವು ಉದಾಹರಣೆ ನೋಡಿ, ಪಕ್ಷಿ, ಗುಡ್ಡ, ಹುಡುಗ, ಬಣ್ಣ, ಊರು, ರಾಷ್ಟ್ರ, ಹೀಗೆ ಅನೇಕ ಇಲ್ಲಿ ರೂಢಿಯಲ್ಲಿರ್ತಕ್ಕಂಥ ನಾಮಗಳು ಅಲ್ಲಿ ಬರಿತಾ ಹೋಗ್ಬೋದು. ಅದಾನಂತರ ಮೂರನೇದು ಅಂಕಿತ ನಾಮ ಯಾವ ಅಂದ್ರೆ ರಾಮ ಅಂತಕ್ಕಂಥದ್ದು ಹೆಸರುಗಳಿರ್ತಾವಲ್ಲ ಅದು ರಾಮ, ಗಿಳಿ, ಭಾರತ, ಬೇವಿನ ಮರ, ಸಿಹಿ ನೀರು ಅಂತಕ್ಕಂಥ ಉದಾಹರಣೆಗಳು ನಾವು ಬರಿತಾ ಹೋಗ್ಬೋದು. ಓಕೆ ಮಕ್ಕಳೇ, ರೈಟ್, ಮುಂದಿನ ನೋಡ್ತಾ ಹೋಗೋಣ. ಮಕ್ಕಳೇ, ನಾನು ಇಲ್ಲಿ ವ್ಯಾಕರಣ ಮಾಹಿತಿ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ವರ್ಣಮಾಲೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದೇ ತೆರನಾಗಿ ಇಲ್ಲಿ ಗುಣಿತಾಕ್ಷರದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಸಂಯುಕ್ತಾಕ್ಷರಗಳಲ್ಲಿ ವಿವರಣೆ ಎಲ್ಲ ಕೊಡ್ತಾ ಹೋಗಿದ್ದೀನಿ. ಹಾಗಾದರೆ ಈ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋದಕ್ಕೆ ನೀವು ಆ ಒಂದು ವಿಡಿಯೋ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಹಾಗಾದರೆ ಇಲ್ಲಿ ಕೊನೆಯದಾಗಿ ಶುಭ ನುಡಿ ನೋಡೋಣ. ಓಕೆ, ಹಿರಿಯರ ಮಾತನ್ನು ಕೇಳು, ಶ್ರದ್ಧೆಯಿಂದ ಪಾಲಿಸು. ಹಿರಿಯರ ಮಾತನ್ನು ಕೇಳ್ರಿ, ಓಕೆನಾ, ಶ್ರದ್ಧೆಯಿಂದ ಆ ಮಾತನ್ನು ಪಾಲಿಸ್ರಿ. ಎರಡನೇ ನುಡಿ, ಕೆಲವು ಘಟನೆಗಳು ಜೀವನದ ದಿಕ್ಕನ್ನು ಬದಲಾಯಿಸುತ್ತವೆ. ಓಕೆ, ಮೂರನೇದು, ಕಳೆದು ಹೋದುದರ ಬಗ್ಗೆ ಚಿಂತಿಸಬೇಡ, ಮುಂದಿನದನ್ನು ಯೋಚಿಸು. ಓಕೆನಾ, ಕಳೆದು ಹೋಗೈತೆ ಕಳೆದೋಯ್ತಪ್ಪ, ಬರ್ತಿಲ್ಲ ಬರ್ತಿಲ್ಲ ಅಂತ ಕೂತ್ಕೋಬೇಡ್ರಿ. ಮತ್ತಿವಾಗ ಮೊದಲಿಂದ ಕಲಿತೀನಿ ಅಂತಕ್ಕಂಥ ನೀವು ಪಟ್ಟನ್ನು ಹಿಡ್ರಿ, ನೀವು ಖಂಡಿತ ಕಲಿತೆ ಕಲ್ತೀರಾ. ಓಕೆನಾ, ರೈಟ್. ಹಾಗಾದರೆ ನಿಮಗೆ ಈ ಪಾಠ ಚೆನ್ನಾಗಿ ಅನಿಸ್ತಾ? ಈ ಒಂದು ಪಾಠ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಾಯಿನಿ. Thank you, thank for watching. Bye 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 ಮಕ್ಕಳೇ.